Vijayapura SBI bank ದರೋಡೆಗೆ ಟ್ವಿಸ್ಟ್. ಅಧಿಕಾರಿಗಳ ನಿರ್ಲಕ್ಷ್ಯವೇ ದರೋಡೆಗೆ ಸ್ಕೆಚ್. ಡಕಾಯಿತಿ ಸುತ್ತ ಹೆಚ್ಚಿದ ಡೌಟ್. ಒಂದೇ ದಿನ 4 ಬಾರಿ ಭೂಕಂಪದ ಅನುಭವ. ಜೋರಾದ ಶಬ್ದದೊಂದಿಗೆ ಕಂಪಿಸಿದ ಭೂಮಿ. ವಿಜಯಪುರದ ಸಿಂದಗಿಯಲ್ಲಿ ಬೆಚ್ಚಿಬಿದ್ದ ಜನ. ಏಕಾಏಕಿ 20ಕ್ಕೂ ಹೆಚ್ಚು ವೈದ್ಯರ ವರ್ಗಾವಣೆ. ಮಾತೃ ಸಂಸ್ಥೆಗೆ ವಾಪಸ್ಸಾಗಲು ದಿಢೀರ್ ಸೂಚನೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಕೇಳೋರಿಲ್ಲ ರೋಗಿಗಳ ಬವಣೆ. ಕಳಪೆ ಬಿತ್ತನೆ ಬೀಜದಿಂದ ಬೆಳೆ ಹಾಳು. ಈರುಳ್ಳಿ ಬೆಳೆದ ರೈತ ಕಂಗಾಲು. ಬಾಗಲಕೋಟೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಅನ್ನದಾತರು. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಮಳೆಗೆ ರಸ್ತೆ, ಜಮೀನುಗಳು ಜಲಾವೃತ. ಉಕ್ಕಿ ಹರಿಯುವ ಹಳ್ಳದಲ್ಲಿ ಕೊಚ್ಚಿ ಹೋದ ವೃದ್ಧ. Vijayapura SBI ಬ್ಯಾಂಕ್ ದರೋಡೆಗೆ ಟ್ವಿಸ್ಟ್. ಅಧಿಕಾರಿಗಳ ನಿರ್ಲಕ್ಷ್ಯವೇ ದರೋಡೆಗೆ ಸ್ಕೆಚ್. ಡಕಾಯಿತಿ ಸುತ್ತ ಹೆಚ್ಚಿದ ಡೌಟ್. ಒಂದೇ ದಿನ 4 ಬಾರಿ ಭೂಕಂಪದ ಅನುಭವ. ಜೋರಾದ ಶಬ್ದದೊಂದಿಗೆ ಕಂಪಿಸಿದ ಭೂಮಿ. ವಿಜಯಪುರದ ಸಿಂದಗಿಯಲ್ಲಿ ಬೆಚ್ಚಿಬಿದ್ದ ಜನ. ಏಕಾಏಕಿ 20ಕ್ಕೂ ಹೆಚ್ಚು ವೈದ್ಯರ ವರ್ಗಾವಣೆ. ಮಾತೃ ಸಂಸ್ಥೆಗೆ ವಾಪಸ್ಸಾಗಲು ದಿಢೀರ್ ಸೂಚನೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಕೇಳೋರಿಲ್ಲ ರೋಗಿಗಳ ಬವಣೆ. ಕಳಪೆ ಬಿತ್ತನೆ ಬೀಜದಿಂದ ಬೆಳೆ ಹಾಳು. ಈರುಳ್ಳಿ ಬೆಳೆದ ರೈತ ಕಂಗಾಲು. ಬಾಗಲಕೋಟೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಅನ್ನದಾತರು. ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಮಳೆಗೆ ರಸ್ತೆ, ಜಮೀನುಗಳು ಜಲಾವೃತ. ಉಕ್ಕಿ ಹರಿಯುವ ಹಳ್ಳದಲ್ಲಿ ಕೊಚ್ಚಿ ಹೋದ ವೃದ್ಧ. Vijayapura SBI ಬ್ಯಾಂಕ್ ದರೋಡೆಗೆ ಟ್ವಿಸ್ಟ್. ಅಧಿಕಾರಿಗಳ ನಿರ್ಲಕ್ಷ್ಯವೇ ದರೋಡೆಗೆ ಸ್ಕೆಚ್. ಡಕಾಯಿತಿ ಸುತ್ತ ಹೆಚ್ಚಿದ ಡೌಟ್. ಒಂದೇ ದಿನ 4 ಬಾರಿ ಭೂಕಂಪದ ಅನುಭವ. ಜೋರಾದ ಶಬ್ದದೊಂದಿಗೆ ಕಂಪಿಸಿದ ಭೂಮಿ. ವಿಜಯಪುರದ ಸಿಂದಗಿಯಲ್ಲಿ ಬೆಚ್ಚಿಬಿದ್ದ ಜನ. ಏಕಾಏಕಿ 20ಕ್ಕೂ ಹೆಚ್ಚು ವೈದ್ಯರ ವರ್ಗಾವಣೆ. ಮಾತೃ ಸಂಸ್ಥೆಗೆ ವಾಪಸ್ಸಾಗಲು ದಿಢೀರ್ ಸೂಚನೆ. ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಕೇಳೋರಿಲ್ಲ ರೋಗಿಗಳ ಬವಣೆ. ಕಳಪೆ ಬಿತ್ತನೆ ಬೀಜದಿಂದ ಬೆಳೆ ಹಾಳು. ಈರುಳ್ಳಿ ಬೆಳೆದ ರೈತ ಕಂಗಾಲು. ಬಾಗಲಕೋಟೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಅನ್ನದಾತರು.
ರಾಜ್ಯದಲ್ಲಿ ಮುಂದುವರೆದ ವರುಣಾರ್ಭಟ. ಮಳೆಗೆ ರಸ್ತೆ, ಜಮೀನುಗಳು ಜಲಾವೃತ. ಉಕ್ಕಿ ಹರಿಯುವ ಹಳ್ಳದಲ್ಲಿ ಕೊಚ್ಚಿ ಹೋದ ವೃದ್ಧ.